ಶ್ರೇಷ್ಠವಾಯಿನಂಚಿನ ಕಾರ್ಯಕ್ರಮ ಇಪ್ಪೊಡು ಉಂದು. ದಯಪಂಡ ದಿನ ದಿನಕ್ಕೆ ದಿನ ದಿನಕ್ಕೆ ಮುಲ್ಪದ ಅಲಂಕಾರ ಜಾಸ್ತಿ ಆವೊಂದಿತ್ತುಂಡು. ಒಂಜಾತ್ ಕೇಸರಿ ಮುಲ್ಪರ್ದಾಡೆ ತೋಜೊಂದಿತ್ತುಂಡು, ಲೈಟಿಂಗ್ ಸ್ಟಾರ್ಟ್ ಆಂಡ್. ಬಹುಶಃ ಒಂದು ತೂನಾಗ ಬಾರಿ ಮಲ್ಲ ಮಟ್ಟದ ಬ್ರಹ್ಮಕಲಶ ಆವೊಂದು ಪನ್ಪುನ ದೃಷ್ಟಿಡ್ ಆ ಒಂಜಿ ವ್ಯವಸ್ಥೆನ ನಿಕ್ಲು ಮಂತುದಾರೆ. ಆಂಡಲ ಒವ್ವೇ ಕಾರ್ಯಕ್ರಮ, ನಮ್ಮ ಹಿಂದೂ ಸಮಾಜದ ಒವ್ವೇ ಕಾರ್ಯಕ್ರಮ ಇತ್ತಂದಲ ಪೊರ್ಲಾತ್ ಶ್ರದ್ಧೆ ಶ್ರೇಷ್ಠವಾದ ಮನ್ಪೊಡು ಪನ್ಪುನಂಚಿನ ಕಾರ್ಯಕ್ರಮ ಆವುದ ಐಕ್ ಇನ್ನಿತ ಕಾರ್ಯಕ್ರಮ ಸಾಕ್ಷಿ ಆತ ಪನೀರೇನು ಬಾರಿ ಸಂತೋಷ ಪಡೆಯುವುದಿಲ್ಲ. ದಾಯೆಪಂಡ ಒವ್ವೇ ಒಂಜಿ ಕಾರ್ಯಕ್ರಮಡ್ ಯುವಕಿಯರು ಬುಕ್ಕ ಮಹಿಳೆಯರು ಮಲ್ಲ ಸಂಖ್ಯೆಯಲ್ಲಿ ಸೇರಿಯರು ನಿಂತಿಂದ ಆ ಕಾರ್ಯಕ್ರಮ ಅದ್ಭುತವಾದ ಯಶಸ್ವಿ ಆಪುಂಡು. ದಯಪಂಡ ಇನಿ ಮೂಲು ಸೇರ್ನಂಚಿನ ಮಲ್ಲ ಕೇಸರಿ ಪಡೆತ ಯುವಕರ ತಿಪ್ಪಡು, ಮಹಿಳೆಯರ ತಿಪ್ಪಡು, ನಿಕ್ಲ ಆ ಶ್ರಮರ್ತಾರ ಗಣೇಶನ್ನಾಗ ರಾಜೇಶನ್ನಾಗ್ಲಿಗ್ ಬೆನ್ನೆಲುಬಾತ್ ಉಂತು ನಿರ್ಧಾರ ಈ ಕಾರ್ಯಕ್ರಮ ಒಂಜಿ ಅದ್ಭುತವಾದ ಮೂರ್ತುಡು ಪಡೆಯರ ಸಂತೋಷ ಪಡೆಯುವುದಿಲ್ಲ. ಜಾಸ್ತಿ ಆದ ಪಾತ್ರ ಗೋಗುಜಿ. ನಾಗದೇವರನ್ನ ಸೇವೆ ಮನ್ಪುನ ಬಾರಿ ಶ್ರೇಷ್ಠವಾಯಿನಂಚಿನ ಸೇವೆ. ನಮ್ಮ ತುಳುನಾಡು ಓಲು ಪೋಂಡಲಂಚನೆ ಓಲು ನಮ್ಮ ಮಣ್ಣು ಮಣ್ಣಿಗೆ ಗೌರವಿಸೋಣ. ಮಣ್ಣು ಓಲು ಪೋಂಡಲ ನಾಗದೇವರ ನಮ್ಮ ತೂಪ. ಅದಕ್ಕೋಸ್ಕರ ಈ ಅಂಚಿನ ಒಂಜಿ ನಾಗನ ಸೇವೆ ಮನ್ಪುನಂಚಿನ ಮಲ್ಲ ಯೋಗ್ಯ ಭಾಗ ತಿಕ್ಕುದುಂಡು. ಐತೊಟ್ಟುಗು ನಮ್ಮ ಸ್ವಂತ ಜಾಗ ಎತ್ತುಂಡಲ ಗಣೇಶನ್ನೇ ಇನ್ನು ಊರು ತಗ್ಲನ್ನ ಒಟ್ಟಾತ ಮಾತೆಲ್ಲ ಸೇರ್ಸದು ಮನ್ಪುನಂಚಿನ ಒಂಜಿ ಮಲ್ಲ ಆ ಒಂಜಿ ಮನಸ್ಸಿಗೆ ಅವರಿಗೆ ಕುಡೋರ ಯಾನ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂತು. ದಯಪಂಡ ಮುಲ್ಪ ಏರ್ ಮಾತ ಊರು ತಗ್ಲು ಸೇರ್ತಾರ, ಈ ಭೂಮಿ ರಾತಿ ಇಪ್ಪಡು ಇಂಚಿನ ಆಸುಪಾಸುದ ಮಣ್ಣಡು ಒವ್ವೇ ಒಂಜಿ ಅಭಿವೃದ್ಧಿ ಆವಡು ಬಂದ ನಾಗದೇವಿಯನ್ನ ಆಶೀರ್ವಾದ ಪಡಪುಂಡು. ಅಂಚ ಮುಲ್ಪ ಮಾತೆರ್ನ ಊರ್ದ ಮಾತ ಬಂದುಲ್ಲ ಇನಿ ಬೇತೆ ಬೇತೆ ವ್ಯವಹಾರ ತಿಪ್ಪು, ಬೇತೆ ಬೇತೆ ಕ್ಷೇತ್ರದ ನಿಕ್ಲು ಕೆಲಸ ಕಾರ್ಯ ಮಂತೊಂದಿಪ್ಪಾರು. ಮಾತ ಕ್ಷೇತ್ರದ ನಾಗದೇವಿಯನ್ನ ಆಶೀರ್ವಾದ ಏಪಗ್ಲ ನಿಕ್ಲ ಮಿತ್ ಇಪ್ಪಡು ಪನ್ಪುನಂಚಿನ ಪ್ರಾರ್ಥನೆ ಮಂತೊಂದು. ಬಹುಶಃ ಇನಿ ಶಿವಕೃಪಾ ಪನ್ಪುನಂಚಿನ ಒಂಜಿ ಆಡಿಟೋರಿಯಂ, ಒಂಜಿ ಹೈವೇ ಭಾಗದ ಮಾತ ವ್ಯವಸ್ಥೆ ಎತ್ತನಂಚಿನ ಒಂಜಿ ಸುಸಜ್ಜಿತವಾಯಿನಂಚಿನ ಒಂಜಿ ಆಡಿಟೋರಿಯಂ ಇನಿ ಗಣೇಶನ ನೇತೃತ್ವದ ಉಂಡು. ಎಂಕ್ಲ ಎಂಕ್ಲೆಗ್ಲ ಮುರನೊಂಜಿ ಯೋಚನೆ ಬತ್ತುಂಡು. ದಯಪಂಡ ಬಾರಿ ಎಡ್ಡೆ ವ್ಯವಸ್ಥೆ ಇಪ್ಪುನಂಚಿನ ಹಾಲ್, ಎಂಕ್ಲ ಸಂಸ್ಥೆ ಇತ್ಲ ಒಂಜಿ ಉಚಿತವಾಯಿನಂಚಿನ ಆರೋಗ್ಯ ಶಿಬಿರ ಒಂಜಿ ಮನ್ಪೊಡು, ಅವು ಒಂದೇ ಹಾಲ್ ಮನ್ಪೊಡು ಮನ್ಪುನಂಚಿನ ಯೋಚನೆ ಎಲ್ಲ ಎಂಕ್ಲ ಊರುಗು ಸಮಾಜ ಸೇವೆ ಮನ್ಪೊಡು ಇತ್ತಂಡ ಒಂಜಾತ್ ಆರೋಗ್ಯ ಶಿಬಿರ ತಿಪ್ಪೊಡು, ಬೇತೆ ಬೇತೆ ಸಾಮಾಜಿಕ ಕೆಲಸ ಮನ್ಪೊಡು. ಅದಕ್ಕೋಸ್ಕರ ಆ ಒಂಜಿ ನಾಗದೇವರನ ಆಶೀರ್ವಾದ ಮುಲ್ಪನೆ ಮನ್ಪುನಂಚಿನ ಯೋಗ್ಯ ಭಾಗಗಳ ತಿಕ್ಕಡ ಮನ್ಪುನಂಚಿನ ಪಾತ್ರನ ಈ ಸಂದರ್ಭಡು ತಂದೊಂಡು. ವಿಶೇಷವಾದ ಇನಿ ಗಣೇಶನ ಊರು ಪಿದೈ ಊರು ಇತ್ತುಂಡಲ ಮುಲ್ಪದ ಒಂಜಿ ಧಾರ್ಮಿಕ ಸೇವೆಟ್ಲ ತೊಡಗಿಸುವಂತು. ಅವನೊಟ್ಟಿಗೆ ಪಿದೈ ಇತ್ತಿನ ಮುಲ್ಪ ಒಂಜಿ ನಾಲ್ಕೊಂಜಿ ಜನ ಬೋಡಾಪುಂಡು ತೂವನಿ ರೈಕ್ ರಾಜೇಶ್ ಅಣ್ಣನ ನೇತೃತ್ವದ ಗೆತೊಂದು ಅರ್ಜನ್ನಲ ಕೋಟಿ ಚೆನ್ನೈ ಲೆಕ್ಕ ಈ ಕಾರ್ಯಕ್ರಮನ ಯಶಸ್ವಿ ಆದ ಮಂತಿದ್ರೆ ಐತೊಟ್ಟುಗು ಮಾತ ಬಂದುಲ್ಲ ನಿಕ್ಲು ಸೇರು ನೇಡ್ತಾರ ಬಾರಿ ಪೊರ್ಲ ಆತಂದು. ಇಂಚಿನ ಯುವಕರ ತಂಡ ನನಾತ್ ಈ ಗ್ರಾಮಡ್ ಈ ಭಾಗಡ್ ಎಡ್ಡೆಡ್ಡೆ ಕೆಲಸ ಕಾರ್ಯ ಮನ್ಪುನ ಮುಖಾಂತರ, ಸಾಮಾಜಿಕ ಸೇವೆ ಮನ್ಪುನ ಮುಖಾಂತರ, ಧಾರ್ಮಿಕ ಸೇವೆ ಮನ್ಪುನ ಮುಖಾಂತರ ಎಡ್ಡೆಡ್ಡೆ ಕೆಲಸ ಮನ್ಪುನ ಅಂಚಿನ ಪ್ರಾರ್ಥನೆಯನ್ನು ಮಂತೊಂದು ಹಿಂದೂ ಸಮಾಜದ ಉವೇ ಕಾರ್ಯಕ್ರಮ ಇಪ್ಪಾಡು ಐಟ್ ರಾಜಕೀಯ ಜಾತಿ ಭೇದ ಭಾವ ಗುರುತು ಇನಿ ಎಂಚಕ ನಮ್ಮ ಕಾರ್ಯಕ್ರಮಕ್ಕೆ ಸೇರ್ತಾನ ಅವೇ ರೀತಿಯ ನಮ್ಮ ಒಂಜಪ್ಪೆ ಜೋಕು ಲೆಕ್ಕ ಒಟ್ಟಾತು ಒಗ್ಗಟ್ಟಾತು ಸೇವೆ ಮನ್ಪುಕ ಅಂಚಿನ ಪ್ರಾರ್ಥನೆಯನ್ನು ಮಂತೊಂದು ಇಂಚಿನ ಒಂಜಿ ಪುಣ್ಯ ಕಾರ್ಯಕ್ರಮ ಈ ಒಂಜಿ ಶ್ರೇಷ್ಠವಾದ ಧಾರ್ಮಿಕ ಕಾರ್ಯಕ್ರಮ ಅವಕಾಶ ಕೊರ್ನಂಚಿನ ಗಣೇಶನ್ನ ಅಂಚ ಮಾತ ಅಗ್ಲ ತಂಡಲಗಿ ಯಾನ ಶಿರವಾಗಿ ನಮಿಸಾವಂತು ರಡ್ಡು ಪಾತ್ರ ಅಂತ. ಜೈ ಜೈ.
ಅಭಿನಂದನೆಗಳು ಸಹಜರಯ್ಯವರೇ. ಅವರು ಕೂಡ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.